ಯಾರು ಡ್ರಮ್ಮಿಗೆ ಇನ್ನ ನೀರ್ ಹಿಡಿಯಕ್ ಹೋಗ್ಬೇಡ್ರಿ, ಔಷಧ ಹೊಡಿಬೇಡ್ರಿ. ಕರೆಂಟ್ ಬಂದಾಗ್ಲೇ ಇನ್ನ ನೀರ್ ಹಿಡಿದು ಔಷಧ ಹೊಡಿಬೇಕು. ಈಗ ನಾನ್ ಕೆಟ್ಟಿದೀನಿ ಅಂತ ಇನ್ನೊಬ್ರು ಕೇಳಕ್ ಇಷ್ಟ ಪಡ್ಬೇಡ್ರಿ. ಅಷ್ಟೊಂದ್ ಇದಾಗೈತೆ ಬಿಟ್ರೆ ನಾವೀಗ ನೇಣ್ ಹಾಕ್ಯಂಬುದು ಒಂದೇ ಇರೋದು, ಇನ್ನೇನು ಇಲ್ಲಿ ಉಳ್ದಿಲ್ಲ ಯಾತದು ನಮ್ ತಗೆ. ಈ ತರ ಎಲ್ಲ ಕ್ರಾಸ್ ಮಾಡಿ ಇನ್ನು 3-4 ದಿನದಾಗ ಬಿಡ್ಬೇಕು. ಈ ತರ ಆಗೋಗ್ಬಿಟ್ಟೈತಿ. ಇದೇ ಹಿಂಗೆ ಲಾಸ್ ಆಗ್ಬಿಟ್ಟೈತಿ. ನಮ್ಗೆ ಪರಿಹಾರ ಬೇಕು ಗೌರ್ಮೆಂಟ್ ನಿದ್ದಾನ.
ಏನಾನ ಗೌರ್ಮೆಂಟ್.
ಹಿಂಗ ಆಗ್ಬಿಟ್ಟೈತಿ. ನಾವು ಈ ನೀರಾಗ ಬೆರ್ಸಿ ದನ ಕುಡಿಬೇಕಾಗಿತ್ತು, ದನನು ಬಿಡ್ಲಿಲ್ಲ, ಕೆಲಸ ಮಾಡ್ಲಕ್ ದನನ ನಾವೇ ಔಷಧ ಕೊಡಿಯಂ ಬಿಡು, ನೀರ್ ಸಾಲ್ ಬತ್ತ ಅಂತಾನ ಇದು ಮಾಡಿದ್ವಿ. ಹತ್ತಿ ಗಿಡ ಕೊಡದಿದ್ವಿ, ಹತ್ತಿ ಗಿಡ ಹಿಂಗ ಅರ್ಧ ಇದಾಗ್ಯವೆ.
ಅಲ್ಲ, ಇದಕ್ಕೀಗ ಈ ತರ ಹೊಡೆದಿದ್ರಲ್ಲ, ಈಗ ಏನಾದ್ರು ಪರ್ಯಾಯವಾಗಿ ಇನ್ನೊಂದು ಔಷಧಿ ಹೊಡೆದ್ರೆ ಅಂದ್ರೆ ಆಗುತ್ತಾ?
ಏನು ಆಗಲ್ಲ ಸರ್, ಎಲ್ಲ ಒಣಗೋಗುತ್ತೆ ಸರ್. ಇದೇನು ಆಗಲ್ಲ, ಇನ್ನು ಮುಗೀತು.
ಬರಲ್ಲ.
ಎಲ್ಲ ಬಂದು
ಎಲ್ಲ ಬಂದು ಎಲ್ಲ ಕ್ರಾಸ್ ಮಾಡೋದು ಇನ್ನೊಂದ್ 3-4 ದಿನ ಕ್ಲೋಸ್ ಆಯಿತು. ಈಗ ಇದಕ್ಕೂ ಒಂದ್ 70-80 ಸಾವಿರ ರೂಪಾಯಿ ಕೂಲಿಯರಿಗೆ ಅದು ಎಲ್ಲ ಲಾಸ್ ಆಗೈತಿ.
ನಾಳೆ ನಾಳೆ
ಇದ್ರಿಂದ ನಮ್ಗೆ ಏನಾನ ಪರಿಹಾರ ಬೇಕು. ಈಗ ಬ್ಯಾಂಕ್ನಾಗ ಸಾಲ ತಗೊಂಡಿದ್ವಿ, ಪಟ್ನಳ್ಳಿ ಬ್ಯಾಂಕ್ನಾಗೆ
ರೈತರ ಸಾಲ ಮಾಡಿದಾರೆ.
ಮಾಡಿದ್ವಿ. ಒಂದು 4 ಲಕ್ಷ ಸಾಲ ತಗೊಂಡಿದೀವಿ. ಅವ್ರದ್ದು ಡಿಮ್ಯಾಂಡು ಈಗ ಈ ತರ ಆಗ್ಬಿಟ್ಟೈತೆ. ನಾವೇನೋ ಮಾಡಿದ್ನು ಮಾಡೋಣ ಅಂತ ಇದ್ವಿ.
ಎಷ್ಟು ಎಕರೆ ಭೂಮಿ ಐತೆ?
4 ಎಕರೆ ಐತೆ ಸರ್.
4 ಎಕರೆಗೆ ಹತ್ತಿ ಎಷ್ಟು ಎಕರೆ ಹಾಕಿದ್ರಿ?
ಈ ಎಕರೆ ಒಂದು 2 ಎಕರೆಗೆ ಹಾಕಿದೀವಿ.
ಈಗ ಇಷ್ಟು ಲಾಸ್ ಇನ್ನೇನು ಬರಲ್ಲ ಇದು?
ಏನು ಬರಲ್ಲ ಸರ್, ಇದು ಒಣಗೋಗ್ಬಿಡುತ್ತೆ ಎಲ್ಲ.
ಯಾರು ಮಾಡಿರ್ಬೇಕು ಅಂತ ನಿಮ್ಮ
ಈ ನಮ್ಗೆ ಯಾರು ಮಾಡಿಲ್ಲ ಸರ್. ನಾ ಇಸ ಕುಡಿಯೋದು ಒಂದೇ ಇರೋದು ನನಗೆ.
ಅಲ್ಲಲ್ಲ, ಈಗ ಈ ತರ ಮಾಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಯಾರು ಅಂತ ಹೇಳಕ್ಕಾಗುತ್ತ ಸರ್ ನಮ್ಗೆ? ಈಗ ನಾವ್ ಬೆನ್ ಕಾಣದ್ದು ಹೇಳಕ್ಕಾಗುತ್ತಾ? ಯಾರಿಗೂ ನಾವು ಹೇಳಕ್ ಇಷ್ಟಪಡಲ್ಲ. ಈಗ ನಮ್ಗಾಗಿರೋದು ನಾವ್ ಇನ್ನೇನು ಹೋಗಿಲ್ಲ, ಇಸ ಕುಡಿಬೇಕಷ್ಟೇ. ಇದು ಮುಗಿದೋಗೈತ್ ನಮ್ ಕತೆ. ನಮ್ಗಾಗಿರೋದು ಇನ್ನೊಬ್ರಿಗೆ ಆಗ್ಬಾರ್ದು. ಅದು ನಮ್ಗೆ ಬಂದದ್ ನಾವೇ ನೂಕ್ಯಬೇಕ ಬಿಟ್ರೆ ಎಲ್ಲಾನ ಹೋಗಿ ಇಸ ಕುಡಿಯೋದು ಒಂದೇ ಉಳಿದ್ರದ್ ನಮ್ಗೆ.
ಈ ತರ ಆದ್ರೆ ಬೇರೆ ರೈತರಿಗೆ ಒಂದ್ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಏನು ಹೇಳಕ್ ಇಷ್ಟಪಡಲ್ಲ ಸರ್ ನಾವು. ನಮ್ಗಾಗಿರೋದು ಯಾರನ್ನು ಹಿಡಿಯಕ್ಕಿಲ್ಲ ಅಂತ ಡ್ರಮ್ಮಿಗೆ ನೀರ್ ಹಿಡ್ದಿದ್ವಿ ನಾವು, ಹಾಕಿದ್ವಿ. ಈ ತರ ಆಗ್ಬಿಟ್ಟೈತೆ ಅನ್ವರಿಗೆ. ಏನ್ ಮಾಡಕ ನಾವು ದನಿಗಂತ ಹಿಡ್ಕೊಂಡಿದ್ವಿ, ಔಷಧ ಹೊಡಿಯಕ್ ಕರೆಂಟ್ ಬರಲ್ಲ ಅಂತಂದು ಔಷಧ ಹೊಡೆದ್ಬಿಟ್ಟು ದನಿ ಬಿಡ್ಲಿಲ್ಲ ನೀರ.